ಶ್ರೀಮಾತೆ ಜಗದಾಭಿಮಾನಿ.
ಸೊ ಬರ್ರಿ, ಇವತ್ತೆಲ್ಲ ನಮ್ಮ ಡಯಟ್ ಹಾಳು ಮಾಡಿಕೊಂಡು ನಮ್ಮ ಹೆಂಡತಿ ಸಲುವಾಗೆಲ್ಲ ತಿನ್ನೋಣಂತ.
Welcome back to the channel. ನನ್ನ ಎಲ್ಲ ಮತ್ತು ವೀಕ್ಷಕರಿಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಒಂದು ಬಿಟ್ಟು ಮೂರು ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗಿಗೆ welcome back.
ಹಿಂಗೆ ಬಿಸ್ನೆಸ್ ಮ್ಯಾನ್ ಬಂದ ನೋಡ್ರಿ. How are you? ಆರಾಮ್ ರೀ? ನೀವು ಇವೆ ಇವೆಂಟಿಗೆ ಒಂದು ಸ್ವಲ್ಪ ಬಂದಿದ್ರೆ ಚಲೋ ಆಗ್ಬಿಡ್ತಿತ್ತಲ್ಲ.
ಶಿರಡಿ ಸಾಯಿ ಟೆಂಪಲ್ ಒಳಗೆ ಎಲೆಕ್ಷನ್ ಇತ್ತು.
ಹಾಂ ಹಾಂ ಹಾಂ
ಸೊ ಅದು ಮಿಸ್ ಮಾಡಂಗಿರ್ಲಿಲ್ಲ.
ಕೊಡ್ರಿ ಕೊಡ್ರಿ. ನಾವು ಎಲ್ಲ ಫುಲ್ ಸುಸ್ತಾಗಿ ಅವತಾರ ನೋಡ್ರಿ.
ಇಲ್ಲ.
ಚಲೋ ಐತ್ ಬಾರೋ ಅಲ್ಲೇ. ಆ ಪ್ಲಾಸ್ಟಿಕ್ ಚೇರ್ ಮೇಲೆ ಚಲೋ ಅನಿಸ್ತತ್ತು ಅನ್ವ.
ಇಲ್ಲ, ಚಲೋ ಅನ್ಸಂಗಿಲ್ಲ. Whether we can have this. ಮಾಡಿ ರೀ, ಮಾಡಿ ಬೇಡ ತಗೋರಿ.
ಹಾಕೊಂಡ್ಬಿಡಲ್ಲ.
ಆಕೆ ಸಂಧ್ಯಾಗ ಆದ್ಲು, ಇಲ್ಲಾದ್ರೆ ಎಲ್ಲರೂ ಕಾಣ್ತಿದ್ರು.
ಹೋಗ್ಲೆ.
ಸ್ಟ್ಯಾಂಡ್.
ಅಷ್ಟೇ ಅಲ್ಲ. ಸಂಕಲ್ಪ ಮನಿ ಗೊತ್ತಾತ್ಲ ಬಾಯ್ನ.
ಸೆಲ್ಫ್ ಪ್ರಿಂಟ್ಗೆ ಕಾಂಟ್ರಾಸ್ಟ್
ನಮ್ಮ ಕ್ಲೌಡ್ ಫ್ರೇಮ್ ಎಂಪ್ಲಾಯಿ ಬಂದಾರ, ಭಾಳ ಖುಷಿ ಆಯ್ತು ಸೂರಜ್ ಅಂತೇಳಿ. Is doing very well. And Arpita ಅವ್ರು ಬಂದಿಲ್ಲ. ಸೊ ಅರ್ಪಿತಾ ಅವ್ರಿಗೆ ವ್ಲಾಗ್ ನೋಡ್ತಾ ಇರ್ತೀರಿ. ಇವತ್ತು ಅಲ್ಲೇ ಆಫೀಸ್ ಕನ್ಸ್ಟ್ರಕ್ಷನ್ ಸೈಟ್ನಾಗ ನಿಂತೇವೆ ಈಗ. ಎಲ್ಲ ವರ್ಕ್ ಎಷ್ಟೆಷ್ಟು ನಡೆದೈತಿ ಅಂತೇಳಿ. ಈ ಮೂಮೆಂಟಿಗೆ ಸೂರಜ್ ಅವ್ರು ಬರ್ತಾರ ಅಂತ ಅನ್ಕೊಂಡಿರಲಿಲ್ಲ, ಬಟ್ ಏನೋ ಸಮವ್ ಇವೆಂಟ್ ಆತು. ಆ್ಯಂಡ್ ಅದ ಹೇಳಿದ್ನಲ್ಲ ನಿಮ್ಗೆ, you should meeting personally is very much important. ಈಗ ನಾವು ಆಫೀಸಿಗೆ ನಮ್ದು ವೀಕ್ಲಿ ಒನ್ಸ್ ಮಾಡ್ಯಾರ. ಅದು ಒಂದ್ಸಲ ಯಾಕೆ ಮಾಡ್ಯಾರ ಗೊತ್ತೈತಿ? Because we'll have some personal connect, personally ಭೇಟ್ ಆಗ್ತೇವಿ, ಒಂದು ನೆಟ್ವರ್ಕಿಂಗ್ ಬಿಲ್ಡ್ ಆಗ್ತಾವು. That is why. ಆಮೇಲೆ ಅದ ಅದ ನಿಮ್ಮ ಜೊತೆನೂ ಆಗ್ಲೇ ನಿಮ್ಮ ಇಬ್ಬರನ್ನು ಇಬ್ರಿಗೂ ಬಾ ಅಂದಿದ್ದೆ ನಾನು, because ನಿಮ್ಮ ನಡು ಒಂದು ಬಾಂಡಿಂಗ್ ಕ್ರಿಯೇಟ್ ಆಗ್ತೈತಿ. ಸೊ ಸೂರಜ್ ನೋಡ್ರಿ, ಅವ್ರು ಫಸ್ಟು ವಿಡಿಯೋಸ್ ನೋಡ್ತಿದ್ರು, ಆಮೇಲೆ ಟ್ರೈನಿಂಗ್ ತೊಗೊಂಡ್ರು, ಆಮೇಲೆ ಇಂಟರ್ನ್ಶಿಪ್ ಮಾಡಿದ್ರು, ಇಂಟರ್ನ್ಶಿಪ್ ಇಲ್ಲಿಂದ ಮುಗಿಸ್ಕೊಂಡು ಹೋದ್ರು, ಆ್ಯಂಡ್ ಕಡಿಕ್ ಇಲ್ಲೇ ಜಾಯ್ನ್ ಆದ್ರು. Very good. ಕರಿಯರ್ನಾಗೂ ಇನ್ನೂ ಮಸ್ತ್ ಮಾಡ್ಕೊಂಡು ಹೋಗೋಣಂತೆ. Wish you good luck. Thank you for coming. Arpita ಒಬ್ಬರು ಮಿಸ್ ಆದ್ರು. So Suraj is our fourth employee. ಹೆಂಗೆ ಹಿಂಗೆ ಫೋರ್ ಹಂಡ್ರೆಡ್ ಎಂಪ್ಲಾಯೀಸ್ ಆಗಲಿ ಅಂತ ಬಿಡ್ಕೋತೀನಿ ದೇವ್ರಿಗೆ ಇನ್ನೊಂದು ನೆಕ್ಸ್ಟ್ ನಾಲ್ಕೈದು ವರ್ಷದಾಗ. ಅಕ್ಕರಿಲ್ರಿ?
ಹಾಕ್ತಾರೆ ಸರ್.
ಚಲೋ, ಬಾಯ್.
Bye sir.
ಏನ್ ಮಾಡಾಕತ್ತೀರಿ ನಾವು?
ಹಿಂಗೆ ನೋಡ.
ಏನಾತ? ಹೌದದ ಲೈವ್ ಪೂರ್ತಿ ಕರ್ರಾಗ ನಾವು ಮಾರೇ ಕಂಡಿಲ್ಲ ಯಾಕೋ ಮೋಸ್ಟ್ಲಿ.
ಎಷ್ಟು ಸಲ ಹೇಳಿದ್ನಿ ನಾ ಬ್ಲ್ಯಾಕ್ ಬರಾತ.
ಬಟ್ ಹೋಗ್ಲಿ, ವ್ಲಾಗ್ ಮಾಡ್ಕೊಳಲ್ಲ ನಾ. That is just for ಇದು ಇತ್ತು, ಬೇಡ ನಂಗೆ.
ಸ್ವಲ್ಪ ಬಟ್ಟೆ ಉಂಟು.
ಆಲ್ರೆಡಿ ಎಂಬತ್ತು ಸಾವಿರ ಮಂದಿ ನೋಡ್ಯಾರ.
ಹೌದು, ಚಂದ ಮಾಡ್ಬೇಕಲ್ಲ, ಬೆಳ್ಳ ಎಷ್ಟು ಚಂದ ಅನಿಸ್ತೈತೆ. ಕರ್ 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 ಕರ್.
ಇದೆ ನೋಡ್ಬೇಕು ಹೊಳ್ಳಿ, ಅವ್ರ ಆರ್ಟಿಸ್ಟ್ಗಳು ಆರ್ಟ್ ಮಾಡಿರ್ತಾರಲ್ಲ, ಹೌದಿಲ್ಲ?
ಇದು ಇದು ಅಂತ ಹೆಂಗೆ ಸೇಮ್ ಅದನ್ನ ನಂಗೆ ಲೈಟ್ ಆಗೈತೆ. ಹ್ಮ್ ಹ್ಮ್.
ಹೌದಿಲ್ಲ ಆಂಟಿ? ಅವ್ರ ಆರ್ಟಿಸ್ಟ್ಗಳು ಆರ್ಟ್ ಮಾಡಿ ಇಟ್ಟಿರ್ತಾರಲ್ಲ, ಪೇಂಟಿಂಗ್ ಮಾಡಿ ಹಂಗ ಕಾಣತ್ತದ. ಬಟ್ ಇದೆಲ್ಲಾರು ತಮ್ಮ ತಮ್ಮ ಎಲ್ಲಾರು ಫಿಂಗರ್ ಪ್ರಿಂಟ್ ಅದಾವ. ಈಗ ಏನು ಮಾಡೋಣ ಅಂದ್ರೆ ಬ್ಯಾಂಕಿಗೆ ಹೋಗಿ ಎಲ್ಲಾರು ರೊಕ್ಕ ತಗ್ಸ್ಕೊಂಡು, ಮಮ್ಮಿ ಎಲ್ಲಾರು ಫಿಂಗರ್ ಪ್ರಿಂಟ್ ಕಲೆಕ್ಟ್ ಮಾಡೋ Ninja technique. I'm just joking. This will be framed and kept on the wall. ಅಲ್ಲ, ಹಂಗ್ ಆನ್ the wall. ಇದಾದ ಇದಾದಂಗೆ ಕಾಣವಲ್ತೆ. ಅವ್ರ ಆರ್ಟಿಸ್ಟ್ಗಳು ಪೇಂಟ್ ಮಾಡಿರ್ತಾರಲ್ಲ.
ಮತ್ತು ಹಂಗೆ ಪೇಂಟ್ ಮಾಡಿದ್ದು ಅಲ್ಲಿದೆ.
ಅಲ್ಲ ಅಲ್ರಿ, ಓವರ್ ಆಲ್ ನೋಡ್ರಿ, ಇದೆಲ್ಲ ಬಟ್ಟೆಗಳು ನೋಡ್ರಿ ಎಲ್ಲಾರು
ಹಾಂ, ಹಿಂಗೆ ಹೌದು. ಇದು ಪೇಂಟ್ ಮಾಡಿದ್ದು ಏನು ಪ್ರಿಂಟ್?
ಪೇಂಟ್ ಮಾಡಿದ್ದ. ನಿಂಜಾ ಟೆಕ್ನಿಕ್ ಏನ್ ಗೊತ್ತನ?
ಹ್ಞೂ
ಎಲ್ಲಾರು ತಮ್ಮ ಇಂಪ್ರೆಷನ್ ಸಿಕ್ಕಾವ. ಈಗ ಬ್ಯಾಂಕಿಗೆ ಹೋಗಿ ರೊಕ್ಕ,
ಹ್ಞೂ.
ಬಟ್ ಯಾರ್ದು ಯಾವ್ದು ಅಂತ ಗೊತ್ತಿಲ್ಲ. ಈ ಅಣ್ಣ ಏನ್ ಮಾತಾಡ್ತೀಯೋ? ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮತ್ತು ವೀಕ್ಷಕರೇ, ಇವತ್ತಿನ ವ್ಲಾಗ್ ಜಿಮ್ನಿಂದ ಸ್ಟಾರ್ಟ್ ಆಗೋದತ್ತೆ ನೋಡ್ರಪ್ಪ. ನಿಮ್ಮ ಅಣ್ಣನ ವರ್ಕೌಟ್ ಆ್ಯಂಡ್ ನ್ಯಾಪ್ಕಿನ್ ಒಂದು ಹೊಸ ತೊಗೋಬೇಕು. ಸಾಕ್ಸ್ ಅಂತ ತರ್ಸೇನೆ, ಈ ಜಿಮ್ ಶೂಸ್ ಅಂತೂ ಅವ ಅದಾವ. ಆತು ತಗೋರಿ, ಕಾರ್ ತರಲಿಲ್ಲ ಇವತ್ತು. ಸಫಾರಿ ತಗೋ ಬರೋ ಪ್ಲ್ಯಾನ್ ಆಗಿದ್ದೆ, ಬಟ್ ಇವತ್ತು ಬರ್ಗ್ಮ್ಯಾನ್ ತೊಗೊಂಬಂದೇನೆ. Because parking ನೋಡ್ರಿ, ಫುಲ್ ಎಲ್ಲ ಕಡೆ ಫುಲ್ ಆಗೈತಿ. ಒಂದು ಪ್ಲೇಟ್ ಇಡ್ಲಿ ತಿಂದು ಮನೆಗೆ ಹೋಗೋಣಂತ. ಇವತ್ತು ಆ್ಯಕ್ಚುಲಿ ಮತ್ತೆ ಜನ ಬರತ್ತಾರೆ ಮನೆಗೆ, ಏನೇನೋ ಭಾಳ ತೊಗೊಂಬರತ್ತಾರ. ರೈಟ್, ನಡ್ರಿ, ಪಟ ಪಟ ಲಾಗಿನ್ ಮಾಡಿ ವರ್ಕ್ ಮಾಡೋಣಂತ. ಕೆಲಸಗಳು ಭಾಳ ಇರ್ತಾವು, ಸ್ವಲ್ಪ ಫ್ಯಾಮಿಲಿ ಟೈಮು ಕೊಡ್ಬೇಕಲ್ಲ. ಅದಕ್ಕೆ ನಾನು ಜಿಮ್ಗೆ ಹೋಗಿ ಬಂದು ಐಶ್ವರ್ಯನ ಜೊತೆ ಒಂದು ಹಾಫ್ ಆನ್ ಅವರ್ ಮಾತಾಡ್ಕೋತ ಕೂತಿದ್ದೆ. ಇದು ಪ್ರೋಟೀನ್ ಶೇಕ್ ತೊಳೆದು ನೀರು ಹಾಕ್ತೈತಿ. ಸೊ ಈಗ ಪಟ ಪಟ ಹೋಗೋಣಂತ, ಜಳಕ ಮಾಡೋಣಂತ, ಫ್ರೆಶ್ ಆಗೋಣಂತ. ಇವತ್ತು ಆ್ಯಕ್ಚುಲಿ ಫಂಕ್ಷನಲ್ ಟ್ರೈನಿಂಗ್ ಮಾಡಿ ಬಂದೇನಿ. ಹೆವಿ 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 ಸುಸ್ತಾಗೈತಿ. ಸುಸ್ತಲ್ಲ, ಎಕ್ಸಾಸ್ಟ್ ಅಂದ್ರೆ ಹೆಂಗೆ ಹೇಳ್ಬೇಕು ನಿಮ್ಗೆ, ಎನರ್ಜಿ ಭಾಳ ಡ್ರೈನ್ ಔಟ್ ಆಗೈತಿ. ಬಟ್ ಎನಿವೇಸ್, ಮಸ್ತ್ ಇವತ್ತಿನ ದಿನ ಕಂಪ್ಲೀಟ್ ಮಾಡೋಣಂತ, ನಿದ್ದೆ ಮಾಡೋಣಂತ, ಹೇಳೋಣ.
ಬಟ್ ನಂಗೆ ಈ ವಿಡಿಯೋನಾಗ ಭಾಳ ಖುಷಿ ಆಗತ್ತದ, because ನಾನು ಭಾಳ ವೈಟ್ ಕಾಣ.
ಐಶ್ವರ್ಯ ರೆಡಿ ಆಗತ್ತಾಳ ಆ್ಯಂಡ್ ಕೆಳಗಡೆ ಎಲ್ಲರೂ ಗೆಸ್ಟ್ ಬಂದಾರ. ಸೊ ನಮ್ಮ ಎಲ್ಲ ಅತ್ತೆಗಳು ಕೂಡಿ ಐಶ್ವರ್ಯನ್ ಕುಬ್ಸ ಮಾಡಕ್ ಬರತ್ತಾರ್ರಿ, ಕರೆಕ್ಟ್ ಅಲ್ಲ?
ಹೌದು, ನಿನ್ನ ಹಾಕೊಂಡಿದ್ದ ಡ್ರೆಸ್ ಎಲ್ಲ ಐತಿ, ಅದನ್ನು ಕ್ಲೀನ್ ಮಾಡಿ. ಆ್ಯಕ್ಚುಲಿ ಭಾರಿ ಚಂದ ಐತ್ರಿ ಕಲರ್ ಅದು ನಿಮ್ಗೆ ಹೇಳ್ಬೇಕಂದ್ರೆ. ಬಟ್ ಕ್ಯಾಮ್ರಾನಾಗ ಗೊತ್ತಾಗಲ್ತದ ರಿಯಲ್ ಕಲರ್ ಅದಲ್ಲ. ಆ್ಯಂಡ್ ಇದು ನಮ್ಮ ಗಂಗಾವತಿ ಅವರು ಬಂದಿರಲ್ಲ ಮನೆಗೆ, ಅವ್ರು ಕೊಟ್ಟು ಹೋಗ್ಯಾರ. ಭಾಳ ಸೂಪರ್ ಐತಿ sari. Thank you so much ma'am.
Yes, thank you so much aunty.
All right, so
ನಂದಾದ್ರೆ ಐತಿ ಮಾ ಅಂತ.
ಇದು ಲಾಕ್.
ನೋಡೋ ಕರೆಕ್ಟ್.
ಮತ್ತೆ ಯಾರು ಯಾಬಸ್ ಬಿಡ್ತಾರೆ?
ನೀವೇನು ಬ ಬಜಿ ಮಾಡತ್ತೀರೇನ್ರಿ?
ಉದ್ದಿನ ಕಡ್ಲಿ ಬಾಳಿ.
ಅಲ್ಲ, ನನ್ ಬ್ಲೌಸ್ ಐತಿ, ಅದಕ್ಕೆ ಯಾವ
ನನ್ನ ಡಯಟ್ ಎಲ್ಲ ಹಾಳೆ ಆತು, ನಿನ್ನೆ ಹಾಳಾಗಿತ್ತು.
ಹೌದು.
ಇಲ್ಲ ಅಂದ್ರೆ ನಾನು ಇನ್
ಕಂಟಿನ್ಯೂ ಮಾಡಕ್ ಬರಂಗಿಲ್ಲ ಬಿಡು ಈ ಫಂಕ್ಷನ್.
ಇಲ್ಲ, but I make sure at least I con even on non diet days I consume seventy eighty gram protein ಅಷ್ಟು. Because without diet ನೀ ಎಷ್ಟು ಜಿಮ್ ಮಾಡಿದ್ರು ಏನಿಲ್ಲ, ಎಲ್ಲ ಯೂಸ್ಲೆಸ್ ಅದು. ಮಾರ್ನಿಂಗ್ ಹೋಗ್ತೇನೆ ಸ್ಪ್ರಿಂಟ್ ಮಾಡಾಕ, ಒಂದು ಹಾಫ್ ಆನ್ ಅವರ್ ಸ್ಪ್ರಿಂಟ್ ಮಾಡಿ ಆಮೇಲೆ ಜಿಮ್ಗೆ ಹೋಗ್ತೇನೆ. ಇಲ್ಲ, ಆಮೇಲೆ ತೆಗೆದು ತೋರ್ಸೋಣ. ಎಲ್ಲರೂ ಬರಾಕತ್ರ. ನಂದು ಈಗ ಮೇನ್ ಆಫೀಸ್ ಟೈಮ್ನಾಗ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಬರಾಕತ್ರ. ಬರ್ರಿ ಬರ್ರಿ ಎಲ್ಲರೂ ಬರ್ರಿ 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 ಬರ್ರಿ. ಏ ದಪ್ಪಕ್ಕರ ಅಂತಂದ್ರೆ ಹಂಗಾರೆ ಬೇಡ. ನೋ ಬೇಟ, ನನಗೆ ಕೊಟ್ಟಾರ ಬೇಟ ಟೇಸ್ಟ್ ಇದನ್ನ ಮಾಡಕ್.
ನಿರ್ಮಲ.
ಡೈನಿಂಗ್ ಟೇಬಲ್ ಮೇಲೆ ಹಾಕಿ
ಮಸ್ತ್ ಆಗ್ಯಾವ, ಭಾರಿ ಟೇಸ್ಟ್ ಆಗ್ಯಾವ.
ಮೂರು ಮಂದಿ.
ಇದೇನಿದು?
ಜಾಕ್ ಫ್ರೂಟ್ ಹಲ್ವಾ.
ಜಾಕ್ ಫ್ರೂಟ್ ಹಲ್ವಾ. ಅಲ್ಲಿ ಬಜ್ಜಿ ಆಗತ್ತಾವು. ಆ್ಯಂಡ್ ಇಲ್ಲೇ ವಾವ್, ಹ್ಞೂ ಚಲೋ ಆಗ್ಯಾವ.
ನೀವೆಲ್ಲ ರಜ್ಜಿಗಳು. ಓ ನೋ.
ಆತ್ ಮಮ್ಮಿ ಮಾನಸಿಕ ಆದ್ರಿ.
ಅಲ್ಲ, ನೀನು ಸಂಜಿಕೆ ತುಂಬಿ ಏನು ಎರಡು ಇವು ಖಾಲಿ ಆಗ್ಯಾವಲ್ಲ, ಎಲ್ಲಿದ್ದಾಳೆ ವಿಜಯಲಕ್ಷ್ಮಿ?
ಎಲ್ಲೇ ಸೋರಾಕತ್ತೈತೆ ನೋಡ.
ಇಲ್ಲಿ ಫುಲ್ ದಪ್ಪ ದಪ್ಪ ಇದ್ರಾಗ ಇಲ್ಲಿ ಹೊಂಟತ್. ಅದನ್ನ ಇದನ್ನ ಪ್ರೆಸ್ ಮಾಡಿರಿ ಅದನ್ನ.
ನಾ ಮಾಡಿದ್ ಬಿಡ್ರಿ.
ನಾ ಅಂತರು.
ಮತ್ತೆ ಯಾರು ಮಾಡಿದ್ರೆ?
ಎಲ್ಲಿ ಹೊಂಟೈತ್ರಿ?
ಇಲ್ಲಿ.
ನಾ ಕಡ್ಕೊಂಡ್ ತೊಳಕ್ ಬಂದು ಗೊತ್ತಾಗ್ತದ.
ಅಜ್ಜ ಬಂದಿದ್ರು.
ನೀವ್ ಹತ್ತಿದ್ದೇನೆ?
ನಾ ಈ
ಮತ್ತ್ ಏನ್?
ಅದ ವಿಚಾರ ಮಾಡಿದ್ನಿ, ಇಷ್ಟು ಫೋರ್ಸ್ ಹೆಂಗೈತ್ ನೀರಿದಂತ.
ಇಲ್ಲ, ಬಂದ್ ಮಾಡ್ಬೇಕು ಅದನ್ನ. ಅಲ್ವಾ, ನನಗೆ ಯಾರು ಊಟ ಮಾಡೋಣ. ಹೌದು, ಹಂಗಿರ್ತತನ. ಹೌದನ? ಅವ್ ಕಾಣೋಲ್ಲ ಕೆಳಗೆ. ನೋಡ್ರಿ, ಸುಮಾ ಆಂಟಿ ಇಲ್ಲಿ ಉಪ್ಪು ಹಾಕತ್ತಾರ. ಇಲ್ಲಿ ಇಲ್ಲಿ ಲಿಂಬು ಇಡ್ತಾರೆ ಈಗ.
ನನ್ನ ಪ್ಲೇಟ್ ನೋಡ್ಬೋದು, ಎಷ್ಟು ಕೋಣ ಐಟಮ್ಸ್ ಮಾಡ್ಕೊಂಬಂದಾರೆ ಎಲ್ಲರೂ. ಚಪಾತಿ, ಬಜ್ಜಿ, ಮೊಸರನ್ನ, ಆಮೇಲೆ ಏನೋ ಕಡ್ಲೆ ಹಿಟ್ಟಿನ ಬಜ್ಜಿ ಅಂತೆ. ಭಾರಿ ಟೇಸ್ಟಿಯಾಗಿತ್ತು. ಆ್ಯಂಡ್ ಸ್ವೀಟ್ ಡಿಶಸ್ನೊಳಗೆ ಇದು ಹಲ್ವಾ, ಜಾಕ್ ಫ್ರೂಟ್ ಹಲ್ವಾ, ಆ್ಯಂಡ್ ಇನ್ನೊಂದೇನೋ ಇತ್ತು ರೀ.
ನೀವೇನಂತೀರಿ ಅತ್ತಿಯವರೇ? ಅಲ್ಲ, ನಮ್ಮ ಹೆಂಡತಿಯವ್ರ ಅತ್ತೆ ಅಲ್ಲ, ನಮ್ಮ ಮಮ್ಮಿಯವರೇ.
ಏನು
ಅದಕ್ಕೆ ಅಂದೆ ಟ್ರೆಂಡ್ ನಾವು ಸ್ಟಾರ್ಟ್ ಮಾಡೋಣ ನೋಡಿ ಅಂತ.
ಖರೆ, ಏನೇನ್ ಚಲೋ ಆಗಿತ್ರಿ? ಏನೇನ್ ಚಲೋ ಆಗಿತ್ತು? ಏನೇನ್ ಚಲೋ ಆಗಿತ್ತು?
ನಿನ್ನ ಫೋಟೋ ತೆಗ್ಯಾಕ ಕರೆದ್ವಿ ನಾವು.
ತೆಗೆದು ಕೊಡ, ಬರ್ತಾನವ.
ಹಾಂ, ತಡಿಪ, ವಿಡಿಯೋ ಸ್ಟಾರ್ಟ್ ಆತು ನೋಡು. ಏನು ಮಾತಾಡ್ತೀರಿ ಯಾರು? ಮತ್ತೇನು? ಅಲ್ಲ ಅಲ್ಲ, ಏನು ಮಾತಾಡೋಣವ? ಅವೋ ಬರಾಕತ್ತು.
ನಾ ಮಾತಾಡ್ತೀನಿ, ಮಾತಾಡ್ತೀನಿ. ಎಲ್ಲಾರು ಮುಗಿಸ್ರಿ, ಹಸಿವು ಆಗೈತೆ ನನಗ. ತಾಟ್ ಹಚ್ಚಿ, ತಾಟ್ ಹಚ್ಚಿ.
ಕೊಡ್ರಿ, ಪಾಪ ಹಶುವಾಗೈತಿ ಪಾಪುಗ.
ಬಾ ಸಮರ್ಥ, ನನ್ ತೆಗಿ ಬಾಪೆ.
ತಾಟ್ ಹಚ್ಚಿ.
ಎಲ್ಲಾರು ಹಾಯ್ ಅನ್ರಿ ವಿಡಿಯೋಕ.
ಅಕ್ಕ.
ಹಾಯ್ ಅನ್.
ಕಾಣವಲ್ತು ಕ್ಯಾಮ್ರಾ.
It's okay, no problem. ನನಗೇನು ನಡೀತಿದ್ದೆ, ಹಂಗೇನಿಲ್ಲ. ಪಾಪ ಕಿತ್ಕೊಂಡೇನ ಅಂತ.
ಹಾಯ್ ಅನ್ರಿ ಕ್ಯಾಮ್ರಾಗ.
Hi hi Samarth, thanks for shooting us very beautifully.
Welcome.
ತಾಟೆಲ್ಲ ನೋಡಿದ್ರಿ, ಫಸ್ಟ್ ಕ್ಲಾಸ್ ಊಟ ಆತ. ನಮ್ಮ ಸಮರ್ಥ ಸ್ವಲ್ಪ ಹೆಲ್ಪ್ ಮಾಡ್ದ ಬಂದು.
ನೋಡ್ರಿ, ಇವನ್ನೆಲ್ಲ ರೆಡಿ ಮಾಡತ್ತೇವೆ ಈಗ. ಇವೆಲ್ಲ ತರಿಸಿದ್ವಿ, ತಗೋರ್ ಲಿಟಲ್ ಲೇಡಿ ಅಂತ.
ಇಲ್ಲಿ ಒಂದ್ ಐತ್ ನೋಡ್ರಿ.
Mom to be Aishwarya.
It's a girl.
ನಂಗೆ ಬೇಕಾ ನಂಗೆ ಬೇಕಾ?
ಹ್ಮ್ ಅದು ಮಾಡು.
ನಿಂಗೆ ಯಾವ್ದು ಬೇಕಾ? ತಗೋ. ನಿನ್ನ ಯೂಸ್ ಮಾಡಲಿಲ್ಲ ಅದಲ್ಲ, ನಿನ್ನೆ ಹೆಂಗೂ ಆಲ್ರೆಡಿ ಜಗ್ಗಿದ್ವಿ ನಾನು. ಸೊ
ಡ್ಯಾಡಿ ಟು ಬಿ ನಿಂತು.
ಡ್ಯಾಡಿ ಟು ಬಿ.
ಇದು ವೈನಿ ವೈನಿ ಹಿಡಿಬೇಕು.
ಮಾಮಿ ಟು ಬಿ.
ಕಡೆಗೆ ಇದನ್ನ ಹಚ್ಬೇಕಿಲ್ಲ ಹಿಂಗ ನಾವು ಹಾಕೊಂಡ್ರೆ ನಿಲ್ಲ.
ಹೌದು, ಲಿಟಲ್ ಲೇಡಿ ಅಂತ ನೋಡ್ರಿ. ನಿಮ್ಗೆ ಲೇಡಿ ಬೇಕಂటే?
ಅವ ಕೊಟ್ಟ ನೋಡ.
ಬೇಕಾದ್ಲಿ ಕೊಟ್ಟೆ.
ಯಾಕ?
ಎದಕ್ ಕೊಟ್ಟ ಗೊತ್ತಾಗಿಲ್ಲ ನನಗೆ. ಲೇಡಿನೂ ಐತಿ ಮತ್ತೆ.
ಹೌದಾ?
ನೀವು ತಗೋರಿ ಅದನ್ನ. ಡ್ಯಾಡಿ ಟು ಬಿ ನೀವ ತೊಗೊಂಬಿಡ್ರಿ ನಂದು.
ನಾವ
ನಾವ ತಯಾರು ಮಾಡೇವೆ. All right.
ಹಾಡ್ರಿ. ಅಟ್ಟಿ ಹಾಡಾಕ್ತಿದ್ರಲ್ಲ, ಹಾಡ್ರಿ ಅದನ್ನ ಜೋರಾಗೆ. ಯಾ, ಅಷ್ಟರ ಅಲ್ರಿ, ಅಷ್ಟ.
ನಿಮ್ ಬೀಗ್ತಾ ಇದ್ರ ಟೀಮ್ ನೋಡುವ. ಬೀಗ್ ತೆಗಿದ್ರೆ ಚಲೋ ಆಕೈತಿ, ಹಾಡ್ಕೊಂತ ಕುಂಡಿರ್ತಿದ್ರು.
ಕೊಂಡಿರ್ತಿದ್ರಿ ಇಬ್ರು.
ನೋಡ್, ಮಾವಂಗ ಹಿಡಿಪ್ಪ. ಅಜ್ಜ ಟುಬಿ.
Let lady. It's a go.
ಅದ್ರಿ ಯಾರಿಗೆ ಗೊತ್ತು, ಏನ್ ಮಾಡ್ತಾನೆ?
It's a boy.
ಅಪ್ಪರಿಗೆ ಬೇಕಾಗಿತ್ತು ನೀವು ಮುಟ್ಟಿದಾಗ. ಹೆಣ್ಣು ರೀ? ಹೌದನ್ರಿ?
ಒಟ್ಟು ಎಲ್ಲಾರು ಕೂಡಿ
ಏನು?
ಹೆಣ್ಣು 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 ಅನ್ಕೋತ.
Akash.
Congratulations.
Whatever it is, boy or girl, congrats.
Next ಯಾರು ಹೊಡಿತು?
ಎಲ್ಲಾರನು ಎಲ್ಲಾರನು ನಿಲ್ಲಿಸಿ.
ಬಾಯ್ನ್ ಚಲ್ ಬಿಟ್ಟಾರ ಬ್ಯಾಡ ಅಂತ ಹೇಳಿ ನೋಡ್ರಿ.
ಪಾಪ, ಅದಕ್ಕೆ
ಛೇ ಛೇ ಛೇ, ಎಲ್ಲಾರು ಬಾಯ್ ಬ್ಯಾಡ ಅಂತ ಹೇಳಿ ಕಡಿಗ್ ಚಲ್ಲೇ ಬಿಟ್ಟಾರ ನೋಡದನ್ ಪಾಪ. ಹಿಂಗ ಛೇ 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 ಛೇ.
ಅದಕ್ಕೆ ಹಿಂಗ್ ಹಿಡಿ, ನಿನ್ ಕಡೆ ಅಲ್ಲ, ಆಕಾಶನ್ ಕಡೆ ಹಿಡಿ.
ಬ್ಯಾಡ ಬೇಡ, ನಿನ್ ನಿನ್ ಭಾಳ ಆಗೈತಿ ಸೀನು ಇವತ್ತು, ಬೇಡ.
ತಡಿ ತಡ್ರಿ.
ಅವ ಡ್ರೈವರ್ ಹೋದಲ್ಲ, ಮತ್ ನಾ ಬೇಕು.
ಅವ್ರು ಬಿಡುದಿಲ್ಲ ತಗೋ, ಫೋನ್ ಫೋನ ಕೆಳಗಿಡುದು.
ನಾ ಬೇಕು.
ನಾವು ಬಿಡು ಮಟ್ಟ.
ಮಮ್ಮಿ ಆಂಟಿ ಚಂದ ಇತ್ತಾಗ ನಿಲ್ರಿ, ಇತ್ತಾಗ ಈ ಕಡೆ ನಿಲ್ರಿ, ಈ ಕಡೆ ಸ್ಪ್ರೆಡ್ ಸ್ಪ್ರೆಡ್. ಆಕಾಶ್, ಇಲ್ಲ ಸ್ವಲ್ಪ ಚಂದಾಗಿ.
ಇನ್ನೂ ಮುಗ್ದಿಲ್ಲ ತಡಿವಾ.
ಆಕಾಶ್ ಅಣ್ಣ.
ನಿಮ್ಮ ಮಾವ ಫೋನ್ ಮಾಡಿದ್ವ ಬೆಳಿಗ್ಗೆ.
ಖಾಲಿ ಬಾಟ್ಲಿಗಳು
ಏ ತಡೀರೋ, ನಂಗೊಂದು ಕೊಡ್ಲ.
ಮ್ಯಾನ್ ಮ್ಯಾನ್ ಆಗ್ಯಾವ, ಭಾಳ ಆಗ್ಯಾವ ಮನ್ಯಾಗ ಮ್ಯಾನ್ ಎಲ್ಲ ಮ್ಯಾನ ಅದಾವ.
ಇದು ಬೇಕಂದ್ರೆ mummy.
Boy I want girl.
Little man ಕೊಡು, ಲಿಟಲ್ ಮ್ಯಾನ್ ಕೊಡು.
ಎಲ್ಲರಿಗೂ ಗರ್ಲ ಬೇಕಾಗತ್ತಿಲ್ಲ.
ಎರಡು ಇದ್ದವ್ರು ಕೊಡ್ರಿ ಒಂದು, ಎರಡು ಕಡೆ ಆ ಕಡೆ ಎರಡು ಎರಡು.
ಬಾಯ್ ಆಗ್ಬಿಟ್ಟು ನಮ್ದ್ರ ಡಿಮಾಂಡ್ ಕಡಿಮೆ.
ಟೀಮ್ ಪಿಂಕ್ ಕೊಡ್ರಿ.
ಏನ್ ಹಂಗಂದ್ರ?
ಗರ್ಲ್ ರೀ, ಪಿಂಕ್.
ಪಿಂಕ್.
ಟೀಮ್.
ಮಾಮಿ ಹೊಳ್ಳಿ ಕಡೆ ತಡ್ರ, ಒಂದು ಫೋಟೋ ತೆಗಿತೇನೆ.
ಕಾಂಗ್ರೆಸ್.
ಇಲ್ಲಿ ನಾವು ಒನ್ ಟೂ ತ್ರೀ ಅಂದ್ರೆ ಹುರ್ರೇ ಅಂದೆಲ್ಲರೂ. One two three.
Sudhakar ಸಿದ್ದಾರ ನಮ್ಮ ಮಮ್ಮಿ.
ಕೆಟ್ಟ ನಗ್ತಾರ ಅವ್ರು.
ಅವ್ರು ಬರ್ತಾರೆ ಇನ್ನು.
ಸ್ಮೈಲಿಂಗ್ ಫೇಸ್ ಯಾವಾಗ್ಲೂ.
ಅಂತ ಯಾವಾಗ್ಲೂ.
ಯಾವಾಗ್ಲೂ.
ಮುತ್ತಜ್ಜಿ ಟು ಬಿ ಅನ, ಮುತ್ತಜ್ಜಿ ಟು ಬಿ ಅನ.
ಒಂದ್ ಎರಡು ಸಲ
ಎಲ್ಲಾರು ದೊಡ್ಡದು ಅಂತ.
ಭಾಳ ನಗಾಕ ನಗ್ತಾರ ಅವ್ರು.
ಏ ಇರ್ಲಿ ತಡ್ರಿ ಹಂಗೆ.
ಅಲ್ಲ, ಏನು ಗಂಡು ಏನು ಆಶೀರ್ವಾದ ಮಾಡ್ರಿ ಮತ್ತೆ ಏನು?
ನಿಮ್ಮ ಗಂಡು ಬೇಕಾಗಿಲ್ಲ, ಸುಮ್ಮನೆ ಇರ್ರಿ.
ಅಂದ್ರ ಹೆಣ್ಣಾದ್ರೆ ಎಲ್ಲಾರು ಫುಲ್ ಖುಷನ.
ಹೆಣ್ಣಿರಲಿ.
ಸೇಮ್ ಇಯರ್ ಏನಾತ?
ಮುತ್ತೈದೆ ಯಾಕೆ ಮಾಡೋದು?
ಇವೆಂಟ್ ಅಂತೂ ಮಸ್ತ್ ಆತ್ರಿ, ಬಟ್ ನಂದು ಆಫೀಸ್ ಐತಿ ಈಗ, ನಾ ಪಟ ಪಟ ಓಡ್ಬೇಕು, ನನ್ನ ಕಾಲ್ ಸ್ಟಾರ್ಟ್ ಆಗ್ಯಾವ. ಹಾ, ಒಬ್ರು ಬ್ಲೂ ಕೌಂಟ್ ಮಾಡ್ರಿ, ಒಬ್ರು ಪಿಂಕ್ ಕೌಂಟ್ ಮಾಡ್ರಿ.
ಅಲ್ಲೇ ಕುಂತಿದ್ನಿ ನಾ.
ಹಾಂ, ಎಸ್, let's count.
ಇಲ್ಲ ನೋಡಿಲ್ಲ, ಇಲ್ಲ ಫೋಟೋ ತೆಗಿ.
ಮೊಮ್ಮಗ. ಅಯ್ಯೋ ಅಯ್ಯೋ ಕತಿನ.
ಡನ್.
ಕೌಂಟಿಗೆ ಅಷ್ಟ ಅದು.
ಸರಿಯಾಗಿ ಕೌಂಟ್ ಮಾಡ್ರ, ನಾ ರೆಕಾರ್ಡ್ ಮಾಡತ್ತೇನೆ, ಸುಳ್ಳು ಹೇಳಬಾರ್ದು.
ಹಚ್ಚಿ.
ಹ್ಮ್.
ನೋಡ್ರಿ, ಚಹಾ ಕುಡಿಯೋ ಬದ್ಲಿ ಅದನ್ನ ಒಂದು ಪ್ರೋಟೀನ್ ಬಾರ್ ತಿಂದ್ರೆ ಆತು ಅಂಥೇಳಿ ತಿನ್ನತ್ತೀನಿ.
ಈ ವ್ಲಾಗನ್ನು ಇಲ್ಲಿವರೆಗೂ ನೋಡಿರ ಅಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. Until then, have a good day. Love you all. Bye.